ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Kannada master ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರ ಜೀವನದಲ್ಲಿ ಹೆಸರಿಗೆ ತುಂಬ ವಿಶೇಷವಾದ ಮಹತ್ವ ಇರುತ್ತದೆ. ಎ ಟು ಝೆಡ್ ಹೆಸರಿನ ವ್ಯಕ್ತಿಗಳು ತಮ್ಮಲ್ಲಿ ಭಿನ್ನ ಭಿನ್ನವಾದ ವಿಶೇಷತೆಗಳನ್ನು ಹೊಂದಿರುತ್ತಾರೆ. ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರ ಅವರ ಜೀವನದಲ್ಲಿ ಹೆಚ್ಚಿನ ಪ್ರಭಾವವನ್ನು ಹಾಕುತ್ತದೆ. ಇಲ್ಲಿ ನಾವು ನಿಮಗೆ ಬಿ ಹೆಸರಿನ ವ್ಯಕ್ತಿಗಳು ಯಾವ ರೀತಿಯಾಗಿ ಇರುತ್ತಾರೆ ಅಂತ ತಿಳಿಸ್ಕೊಡ್ತೀವಿ. ಜೀವನದ ವಿವಿಧ ಅಂಶಗಳು ಅಂದರೆ ಬಿ ಅಥವಾ ಬ ಹೆಸರಿನ ಜನರು ಪ್ರೀತಿಯ ವಿಷಯದಲ್ಲಿ ಹೇಗಿರುತ್ತಾರೆ, ಅಥವಾ ಬಿ ಹೆಸರಿನ ಜನರ ರಾಶಿ ಏನಿರುತ್ತದೆ, ಅಥವಾ ಬಿ ಹೆಸರಿನ ಜನರು ವಿದ್ಯಾಭ್ಯಾಸದಲ್ಲಿ ಹೇಗಿರುತ್ತಾರೆ, ಇಂಥ ಕೆಲವು ರಹಸ್ಯವಾದ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಹೆಸರಿನ ಮೊದಲ ಅಕ್ಷರದಿಂದ ವ್ಯಕ್ತಿಯ ಬಗ್ಗೆ ಹಲವಾರು ವಿಷಯಗಳು ತಿಳಿದು ಬರುತ್ತವೆ. ಹಾಗಾದರೆ ಬನ್ನಿ ಅವುಗಳ ಬಗ್ಗೆ ತಿಳಿದುಕೊಳ್ಳೋಣ. ಬಿ ಹೆಸರಿನ ಜನರ ಸ್ವಭಾವ. ಆದರೆ ಅದಕ್ಕೂ ಮುನ್ನ ಎಲ್ಲರೂ ಭಕ್ತಿಯಿಂದ ವಿಡಿಯೋವನ್ನು ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಬರೆಯಿರಿ. ಹಾಗೆ ನಿಮ್ಮ ಹೆಸರಿನ ಮೊದಲ ಅಕ್ಷರವನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಬಿ ಹೆಸರಿನ ವ್ಯಕ್ತಿಗಳ ಸ್ವಭಾವ ಹೇಗಿರುತ್ತದೆ ಅಂತ ತಿಳಿಯಿರಿ. ಬಿ ಹೆಸರಿನ ವ್ಯಕ್ತಿಯ ಜನರಲ್ಲಿ ಈ ಕೆಲವು ವಿಶೇಷತೆಗಳು ನೋಡಲು ಸಿಗುತ್ತವೆ. ಈ ಜನರು ನೇರವಾಗಿ ಸಾಧಾರಣವಾಗಿ ಇರುತ್ತಾರೆ. ಜೊತೆಗೆ ಈ ಜನರು ಎಷ್ಟು ನೇರವಾಗಿರ್ತಾರಂದರೆ ಬೇರೆಯವರು ಇವರ ಗುಣದ ಲಾಭವನ್ನು ಕೂಡ ಪಡೆದುಕೊಳ್ತಾರೆ. ಈ ಜನರಲ್ಲಿ ಸಹಯೋಗದ ಗುಣವೂ ಕೂಡ ತುಂಬ ಹೆಚ್ಚಾಗಿರುತ್ತದೆ. ಯಾಕಂದರೆ ಈ ಜನರು ಬೇರೆಯವರ ಸಂತೋಷಕ್ಕಾಗಿ ತಮ್ಮ ಖುಷಿಯನ್ನು ಕೂಡ ತ್ಯಾಗ ಮಾಡಿಬಿಟ್ಟಿರ್ತಾರೆ. ಯಾವ ವ್ಯಕ್ತಿಯ ಹೆಸರು ಬಿ ಅಕ್ಷರದಿಂದ ಶುರುವಾಗುತ್ತೋ ಸಾಮಾನ್ಯವಾಗಿ ಇವರು ಇಂಟ್ರೋವರ್ಟ್ ಅಂದರೆ ಅಂತರ್ಮುಖಿಯಾಗಿರ್ತಾರೆ. ಇವರು ತಮ್ಮ ಮಾತುಗಳನ್ನು ಓಪನ್ ಆಗಿ ಯಾರಿಗೂ ಸಹ ಹೇಳುವುದಿಲ್ಲ. ತಮ್ಮ ಹೆಚ್ಚಿನ ವಿಚಾರಗಳನ್ನು ಇವರು ತಮ್ಮ ಮನಸ್ಸಿನಲ್ಲಿಯೇ ಇಟ್ಟುಕೊಂಡಿರ್ತಾರೆ. ಜೊತೆಗೆ ಇಂಥ ಜನರು ವ್ಯರ್ಥವಾದ ಮಾತುಗಳಲ್ಲಿ ಸಿಲುಕಿಕೊಳ್ಳೋದಿಲ್ಲ. ತಮ್ಮನ್ನು ತಾವು ವಿವಾದಗಳಿಂದ ದೂರ ಇಟ್ಟುಕೊಳ್ಳಲು ಇಷ್ಟಪಡ್ತಾರೆ. ಹಾಗಾಗಿ ಇವರಲ್ಲಿ ಸೀಮಿತವಾಗಿ ಅಥವಾ ಕಡಿಮೆ ಮತ್ತು ಒಳ್ಳೆಯ ಸ್ನೇಹಿತರಿರ್ತಾರೆ. ಜೊತೆಗೆ ಈ ಜನರು ಸ್ವಭಾವದಿಂದ ಶಾಂತವಾಗಿರ್ತಾರೆ. ಆದರೆ ಒಂದು ಬಾರಿ ಸಿಟ್ಟು ಬಂದರೆ ಬೇಗನೆ ಇದರಿಂದ ಆಚೆ ಬರೋದಿಲ್ಲ. ಇವರ ಸ್ವಭಾವ ಇವರ ಮೂಡ್ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಹಲವಾರು ಬಾರಿ ಚಿಕ್ಕ ಚಿಕ್ಕ ವಿಷಯಗಳ ಮೇಲೆ ಸಿಟ್ಟು ಮತ್ತು ಖುಷಿ ಕೂಡ ಪಡ್ತಾರೆ. ಹಾಗಾಗಿ ಇವರನ್ನು ಒಪ್ಪಿಸುವುದು ಸರಳವಾದ ವಿಷಯ ಆಗಿದೆ. ಇವರ ನೇಚರ್ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಇಂಥ ಜನರು ಯಾರನ್ನೂ ಕೂಡ ತುಂಬ ಬೇಗನೆ ನಂಬೋದಿಲ್ಲ.
ಇವರು ತಮ್ಮ ಸೋಷಿಯಲ್ ಲೈಫ್ನಲ್ಲಿ ಒಳ್ಳೆಯವರಾಗಲು, ಗೌರವ ಪಡೆದುಕೊಳ್ಳಲು ಪ್ರಯತ್ನ ಮಾಡ್ತಾರೆ. ಬಿ ಹೆಸರಿನ ಜನರ ರಾಶಿ ಏನು? ಜ್ಯೋತಿಷಾಸ್ತ್ರವು ನಮ್ಮೆಲ್ಲರನ್ನ ಹನ್ನೆರಡು ರಾಶಿಗಳಲ್ಲಿ ವಿಂಗಡಿಸಲಾಗಿದೆ. ನಮ್ಮ ಹೆಸರಿನ ಮೊದಲ ಅಕ್ಷರವು ನಮ್ಮ ರಾಶಿ ಯಾವುದಂತ ತೋರಿಸಿಕೊಡುತ್ತದೆ. ಎಲ್ಲ ರಾಶಿಗಳಿಗೆ ಭಿನ್ನ ಭಿನ್ನವಾದ ಸ್ವಭಾವ ಮತ್ತು ಪ್ರಭಾವಗಳು ಇರುತ್ತವೆ. ಹಲವಾರು ಜನರು ತಮ್ಮ ಹೆಸರನ್ನು ರಾಶಿಗೆ ತಕ್ಕ ಹಾಗೆ ಇಟ್ಟುಕೊಂಡಿರೋದಿಲ್ಲ. ಆದರೂ ಸಹ ಯಾವ ಹೆಸರಿನಿಂದ ಅವರನ್ನು ಕರೆಯಲ್ಪಡುತ್ತದೆಯೋ ಆ ರಾಶಿಗೆ ಸಂಬಂಧಪಟ್ಟಂಥ ಪ್ರಭಾವ ಖಂಡಿತವಾಗಿ ಅವರ ಮೇಲೆ ಬೀಳುತ್ತದೆ. ಇವುಗಳ ಜೊತೆಗೆ ಎಲ್ಲ ಗ್ರಹ ನಕ್ಷತ್ರಗಳು ನಮ್ಮನ್ನು ಪ್ರಭಾವಕ್ಕೆ ಒಳಮಾಡುತ್ತವೆ. ಯಾಕಂದರೆ ಇಲ್ಲಿ ಇಂಗ್ಲೀಷ್ ಪದದಿಂದ ಹೆಸರಿನ ಮೊದಲ ಅಕ್ಷರ ಧ್ವನಿಯ ಮೂಲಕ ಸರಿಯಾಗಿ ಕಂಡುಹಿಡಿಯೋದು ಕಷ್ಟದ ಕೆಲಸ ಆಗಿದೆ. ಹಾಗಾಗಿ ನಾವು ಪೂರ್ತಿಯಾದ ಲಿಸ್ಟನ್ನು ಡೀಟೇಲ್ ಆಗಿ ಕೊಡ್ತಾ ಇದ್ದೀವಿ. ನೀವು ಇದನ್ನು ಗಮನವಿಟ್ಟು ನೋಡಿರಿ. ಈ ಚಿತ್ರದ ಮೂಲಕ ನೀವು ಸುಲಭವಾಗಿ ನಿಮ್ಮ ರಾಶಿಯನ್ನು ತಿಳಿಯಬಹುದು. ಇಲ್ಲಿ ವಿಭಿನ್ನವಾದ ಅಕ್ಷರಗಳಿಂದ ಯಾವ ಯಾವ ರಾಶಿ ಇರುತ್ತದೆ ಅನ್ನೋದನ್ನು ತಿಳಿಯಬಹುದು. ಹಾಗಾದರೆ ಬನ್ನಿ, ಬಿ ಹೆಸರಿನ ವ್ಯಕ್ತಿಯ ವ್ಯವಹಾರ ಹೇಗಿರುತ್ತದೆ ಅಂತ ತಿಳಿದುಕೊಳ್ಳೋಣ. ಬಿ ಹೆಸರಿನಿಂದ ಶುರುವಾಗುವಂಥ ವ್ಯಕ್ತಿಯ ವ್ಯವಹಾರ ಕೂಡ ತುಂಬ ಒಳ್ಳೆಯದಾಗಿರುತ್ತದೆ. ಜೊತೆಗೆ ಈ ಜನರು ಬೇರೆಯವರ ಮೇಲೆ ಪ್ರೀತಿ ಮತ್ತು ಗೌರವವನ್ನು ಇಡುವಂಥವರಾಗಿರ್ತಾರೆ. ಈ ಜನರು ಬೇರೆಯವರ ಭಾವನೆಗಳ ಮೇಲೆ ತಮ್ಮ ಕಾಳಜಿಯನ್ನು ತೋರಿಸುತ್ತಾರೆ. ಈ ಜನರ ಹೃದಯವು ತುಂಬ ಮೃದುವಾಗಿರುತ್ತದೆ. ಜೊತೆಗೆ ಈ ಜನರು ಬೇರೆಯವರ ಸಂತೋಷಕ್ಕಾಗಿ ಏನು ಬೇಕಾದರೂ ಮಾಡಲು ಮುಂದಾಗಿರ್ತಾರೆ. ತಮ್ಮ ಕುಟುಂಬದ ಜನರಿಗೆ ಗೌರವ ಘನತೆಯನ್ನು ಕೊಡುತ್ತಾರೆ ಮತ್ತು ಇವರಿಗೂ ಕೂಡ ಮನೆಯವರೆಲ್ಲ ಗೌರವ ಕೊಡುತ್ತಾರೆ. ತಮಗಿಂತ ಚಿಕ್ಕವರ ಜೊತೆ ಕೂಡ ಅವರು ಚೆನ್ನಾಗಿ ವ್ಯವಹರಿಸುತ್ತಾರೆ. ಆದರೆ ಹಲವಾರು ಬಾರಿ ಇವರು ಮೋಸಕ್ಕೆ ಒಳಗಾಗುತ್ತಾರೆ. ಇದಕ್ಕಿರುವ ಎಲ್ಲಕ್ಕಿಂತ ದೊಡ್ಡದಾಗಿರುವ ಕಾರಣ ಏನಿದೆ ಅಂದರೆ ಇವರ ಮೃದು ಹೃದಯ ಆಗಿದೆ. ಇವರು ಯಾವುದನ್ನು ಹೆಚ್ಚಾಗಿ ಯೋಚನೆ ಮಾಡಿ ಮಾಡೋದಿಲ್ಲ. ಇಲ್ಲಿ ಯಾವ ವ್ಯಕ್ತಿಯನ್ನು ಬೇಕಾದರೂ ತುಂಬ ಬೇಗನೆ ನಂಬುತ್ತಾರೆ ಮತ್ತು ಅವರಿಗೆ ಸಹಾಯವನ್ನು ಕೂಡ ಮಾಡುತ್ತಾರೆ. ಆದರೆ ಮುಂದಿನ ದಿನಗಳಲ್ಲಿ ಅವರು ಇವರ ಜೊತೆ ಚೆನ್ನಾಗಿ ಇರೋದಿಲ್ಲ. ಹಾಗಾಗಿ ಈ ಜನರು ಈ ಒಂದು ವಿಷಯದ ಮೇಲೆ ತುಂಬ ಕಾಳಜಿ ವಹಿಸಬೇಕು. ಯಾವುದೇ ರೀತಿ ಯೋಚನೆ ಮಾಡದೆ ಯಾರನ್ನು ಸಹ ಸುಲಭವಾಗಿ ನೀವು ನಂಬಬಾರದು. ಒಂದು ವೇಳೆ ಇಂಥ ವ್ಯಕ್ತಿಗಳಿಗೆ ನೀವು ಸಹಾಯ ಮಾಡಲು ಮುಂದಾದರೆ ಮುಂದೆ ನಿಮಗೆ ನಷ್ಟ ಆಗುತ್ತದೆ. ಇನ್ನು ಬಿ ಹೆಸರಿನ ಜನರು ತಮ್ಮ ಸಾಹಸದ ಪರಿಚಯ ಹೇಗೆ ಕೊಡುತ್ತಾರೆ? ಬಿ ಹೆಸರಿನ ಜನರು ತುಂಬಾ ಲೀಡರ್, ಸಾಹಸಿ ವ್ಯಕ್ತಿ ಆಗಿರ್ತಾರೆ. ಹಾಗಾಗಿ ಇವರು ಯಾವ ರೀತಿಯ ಕೆಲಸಗಳಲ್ಲಿ ತಮ್ಮ ಕರಿಯರನ್ನು ಮಾಡ್ತಾರಂದರೆ ಅವುಗಳಲ್ಲಿ ಅಪಾಯ ಕೂಡ ಇರುತ್ತೆ. ಹಾಗಾಗಿ ಇಂಥ ಜನರು ಸೇನೆಯಲ್ಲಾಗಲಿ ಪೊಲೀಸ್ನಲ್ಲಿ ಕಾಣ್ತಾರೆ. ಜೊತೆಗೆ ಇವರು ಶ್ರಮಜೀವಿಯೂ ಆಗಿರ್ತಾರೆ. ಇವರ ಬಳಿ ಹಣವೂ ಕೂಡ ಇರುತ್ತದೆ. ಇಂಥ ಜನರಿಗೆ ಹಣ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಜನರು ಇವರನ್ನು ಮುಗ್ಧರು ಅಂದ್ಕೊಳ್ತಾರೆ. ಯಾಕಂದರೆ ಇವರ ವ್ಯವಹಾರ ತುಂಬ ಶಾಂತವಾಗಿರುತ್ತದೆ. ಇವರು ಮಾತುಗಳನ್ನು ಕೂಡ ಕಡಿಮೆ ಆಡ್ತಾರೆ. ಹಾಗಾಗಿ ಇವರ ಸ್ನೇಹಿತರ ಸಂಖ್ಯೆ ಕೂಡ ಕಡಿಮೆ ಇರುತ್ತೆ.
ಸಾಮಾನ್ಯವಾಗಿ ಬಿ ಹೆಸರಿನ ಜನರ ಕರಿಯರ್ ಹೇಗಿರುತ್ತದೆ ಅಂದರೆ, ಒಂದು ವೇಳೆ ಬಿ ಹೆಸರಿನ ಜನರ ಕರಿಯರ್ ಬಗ್ಗೆ ಮಾತನಾಡೋದಾದರೆ ತಮ್ಮ ಕೆಲಸ ಕಾರ್ಯದ ಮೇಲೆ ತುಂಬ ನಿಯತ್ತಿನಿಂದ ಇವರು ಇರ್ತಾರೆ. ಶ್ರಮಪಟ್ಟು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಇಲ್ಲಿ ಕೆಲಸ ಕಾರ್ಯಗಳು ಅದೆಷ್ಟೇ ಕಠಿಣವಾಗಿರಲಿ, ಆದರೆ ಈ ಜನರು ತುಂಬ ಸುಲಭವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸುತ್ತಾರೆ. ವಿಡಿಯೋ ಇಷ್ಟ ಆದರೆ ಓಂ ನಮಃ ಶಿವಾಯ, ಹರ ಹರ ಮಹಾದೇವ ಅಂತ ಕಾಮೆಂಟ್ ಹಾಕಿ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.